ಪ್ರಿಯ ವೀಕ್ಷಕರೇ, C nine KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ನಾಗರ ಪಂಚಮಿ ಪ್ರಯುಕ್ತ ಹುತ್ತಕ್ಕೆ ಹಾಲು ಎರೆಯುವ ಬದಲು ಅಪೌಷ್ಟಿಕ ಮಕ್ಕಳಿಗೆ ಹಾಲು ಕುಡಿಸಿ ಸಾಮಾಜಿಕ ಹೋರಾಟಗಾರ ವೆಂಕಟೇಶ್ ಬೇಟೆಗಾರ. ಸುರಪುರ, ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಹೃದಯ ಭಾಗ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಇಂದು ನಾಗರ ಪಂಚಮಿ ಹಬ್ಬದ ಅಂಗವಾಗಿ ಮಾನವ ಬಂಧುತ್ವ ವೇದಿಕೆ ಹಾಗೂ ಬುದ್ಧ ಬಸವ ಅಂಬೇಡ್ಕರ್ ಜನಜಾಗೃತಿ ಸಮಿತಿ ಜಂಟಿಯಾಗಿ ಅಂಗನವಾಡಿ ಮಕ್ಕಳಿಗೆ, ನಿರ್ಗತಿಕರಿಗೆ, ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ಹಾಲು ಕುಡಿಸುವ ಮೂಲಕ ನಾಗರ ಪಂಚಮಿಯನ್ನು ಬಸವ ಪಂಚಮಿಯನ್ನಾಗಿ ಆಚರಿಸುವಂತೆ ಸಾಮಾಜಿಕ ಹೋರಾಟಗಾರ ವೆಂಕಟೇಶ್ ಬೇಟೆಗಾರ ಅವರು ಮೂಢನಂಬಿಕೆಯಿಂದ ಹೊರಬರುವಂತೆ ಸಾರ್ವಜನಿಕರಿಗೆ ಸೂಚನೆ ನೀಡಿದರು. ಇನ್ನೋರ್ವ ಸಾಮಾಜಿಕ ಹೋರಾಟಗಾರ ರಮೇಶ್ ದೊರೆ ಆಲ್ದಾಳ್ ಅವರು ಮಾತನಾಡುತ್ತಾ, ಇತ್ತೀಚಿನ ದಿನಗಳಲ್ಲಿ ಹಿಂದುಳಿದ ಜನ ಮೂಢ ನಂಬಿಕೆಯಿಂದ ಸಾಕಷ್ಟು ಹಿಂದೆ ಉಳಿದಿದ್ದೇವೆ. ನಾವು ನೀವೆಲ್ಲರೂ ಮೂಢನಂಬಿಕೆಯನ್ನು ತೊಲಗಿಸಿ ಮುಂದೆ ಬರುವ ಪ್ರಯತ್ನ ಮಾಡೋಣ. ಹುತ್ತಕ್ಕೆ ಹಾಲು ಎರೆದರೆ ಕಲ್ಲು ನಾಗನಿಗೆ ಹಾಲು ಎರೆಯುವ ಬದಲು ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳಿಗೆ, ನಿರ್ಗತಿಕರಿಗೆ ಹಾಲು ಕುಡಿಸಿ ಮಾನವೀಯತೆ ಮೆರೆಯೋಣ. ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮ ದೇವತೆ ಜಾತ್ರಾ ಸಂದರ್ಭದಲ್ಲಿ ಮೂಢನಂಬಿಕೆಯಿಂದ ದೇವರ ಹೆಸರಿನಲ್ಲಿ ಕುರಿ ಕೋಣ ಬಲಿಕೊಟ್ಟು ದುಂದು ವೆಚ್ಚ ಮಾಡಿ ಸಾಲ ಸೂಲ ಮಾಡಿ ಜಾತ್ರೆ ಮುಗಿದ ಮೇಲೆ ಮತ್ತೆ ಬೆಂಗಳೂರು, ಪುನಾ, ಮಹಾರಾಷ್ಟ್ರ, ಗೋವಾ, ಹೈದರಾಬಾದ್ ರಾಜ್ಯಗಳಿಗೆ ವಲಸೆ ಹೋಗುವ ಬದಲು ಮೂಢನಂಬಿಕೆಯಿಂದ ಹೊರಬಂದು ನಮ್ಮ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ ಮಾಡಿಸೋಣ. ಐಎಎಸ್, ಪಿಎಎಸ್, ಕೆಎಎಸ್ ಅಥವಾ ಇಂಜಿನಿಯರಿಂಗ್, ಡಾಕ್ಟರ್, ಟೀಚರ್ಸ್ ಕೋರ್ಸ್ಗಳನ್ನು ಓದಿಸಿ ಮಕ್ಕಳಿಗೆ ಉತ್ತಮ ಭವಿಷ್ಯ ಕೊಡೋಣ ಎಂದರು. ಈ ಸಂದರ್ಭದಲ್ಲಿ ಗೋಪಾಲ್ ನಸಾಯಕ್ ಗುಡಾಳ್ಕೇರಿ, ಹನುಮಂತ್ ಕಟ್ಟಿಮನಿ ಬೊಮ್ಮನಹಳ್ಳಿ, ಗೋವಿಂದಪ್ಪ ದೊರೆ, ಸಂಜೀವಪ್ಪ ಕಟ್ಟಿಮನಿ ಆಲ್ದಾಳ್, ನಿಂಗಪ್ಪ ಕುರಿ, ವೆಂಕಟೇಶ್ ಬಿಎಸ್ಎನ್ಎಲ್ ಹಾಗೂ ಸಾರ್ವಜನಿಕರು, ಮಾನವ ಬಂಧುತ್ವ ವೇದಿಕೆ, ಬುದ್ಧ ಬಸವ ಅಂಬೇಡ್ಕರ್ ಜನಜಾಗೃತಿ ಸಮಿತಿಯ ಪದಾಧಿಕಾರಿಗಳು, ಮುಖಂಡರು, ಇತರರು ಉಪಸ್ಥಿತರಿದ್ದರು. ವರದಿಗಾರರು ಮೌನೇಶ್ ಆರ್ ಬೋಯಿ.
ಪೌಷ್ಟಿಕೆಯಿಂದ ಬಳಲುತ್ತಿರುವ ಈ ಒಂದು ಮಕ್ಕಳಿಗೆ ನಾವು ಈ ಒಂದು ಸುರಪುರದಲ್ಲಿ ಮಾನವತ್ವ ಒಂದು ವೇದಿಕೆಯಿಂದ ಈ ಹಾಲನ್ನು ನಾಗರ ಹಾವಿಗೆ ಹುತ್ತಕ್ಕೆ ಏಕೆ ಎರೆಯಬೇಕು, ಬಡ ಮಕ್ಕಳಿಗೆ ಮತ್ತು ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದಾಗುತ್ತದೆ ಅನ್ನೋ ಒಂದು ಅನುಯಾಯಿಯಿಂದ ಇವತ್ತು ಈ ಒಂದು ಕೇಂದ್ರದಲ್ಲಿ ಹಾಲನ್ನು ಬಡ ಮಕ್ಕಳಿಗೆ ಕುಡಿಸುವುದರ ಮುಖಾಂತರ ಒಳ್ಳೆಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅಂಗನವಾಡಿಯ ನನ್ನ ಪುಟ್ಟ ಮಕ್ಕಳು ಮತ್ತು ಈ ಒಂದು ಕೇಂದ್ರದ ಎಲ್ಲ ರೂವಾರಿಗಳಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು.